Chitraloka ವೀಕ್ಷಕರಿಗೆ ವಂದನೆಗಳನ್ನು ತಿಳಿಸ್ತಾ, ನಮ್ಮ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಎಲ್ಲ ಸ್ನೇಹಿತರಿಗೆ ಪುನಃ ಪುನಃ ಕಳಿಸಿ. ನಿಮ್ಮಿಂದ ಅವರು ಅವ್ರ ಮನೆಯನ್ನು ಏನಾದ್ರು ವಾಸ್ತು ಪ್ರಕಾರ ನಿರ್ಮಾಣ ಮಾಡಿಕೊಂಡ್ರೆ ಅದರಿಂದ ನಿಮಗೂ ಒಂದು ಅನುಕೂಲ ಇದೆ. ನೋಡಿ, ಇಲ್ಲಿ ಬಿಳಿ ಸಾಸಿವೆಯನ್ನು ತೋರಿಸ್ತಾ ಇದ್ದೀವಿ, ಪದೇ ಪದೇ ಇದನ್ನು ತೋರಿಸ್ತಾ ಇದ್ದೀವಿ. ಯಾಕೆ ಅಂದರೆ ಇದರ ಉಪಯೋಗ ಮಾಡೋದನ್ನು ಪ್ರತಿಯೊಬ್ಬ ಜನನೂ ಕಲ್ತ್ಕೋಬೇಕು. ಇದನ್ನ ಸೈಟಲ್ಲಿ ಚೆಲ್ಲೋದ್ರಿಂದ ಬಹಳ ಅನುಕೂಲ ಇದೆ. ಈಗ ನಾನು ಮಾತಾಡ್ತಾ ಇರೋ ವಿಡಿಯೋ ಏನು ಅಂದರೆ, ಯಾವ ದಿಕ್ಕಿನ ಸೈಟ್ಗಳನ್ನು ತಗೊಂಡಾಗ ಯಾವ ಯಾವ ಕಡೆಗೆ ಖಾಲಿ ಜಾಗವನ್ನು ಜಾಸ್ತಿ ಬಿಟ್ಟು ಕಟ್ಟಬೇಕು ಅನ್ನುವಂಥದ್ದು. ಇದರಲ್ಲಿ ತುಂಬಾ ಜನ ವಾಸ್ತು ಗೊತ್ತಿಲ್ಲದೆ ಇರುವಂಥ ಆರ್ಕಿಟೆಕ್ಟ್ಗಳ ಹತ್ರ ವಾಸ್ತು ಪ್ಲಾನ್ ಹಾಕಿಸ್ಬಿಟ್ಟು ಅವನ ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ, ಮಾವನ ಮಗ ಈಗ ತಾನೇ ಕಾಲೇಜಿಂದ ಬಂದಿದ್ದಾನೆ, ಭಾಳ ಬುದ್ಧಿವಂತ, ಅಮೇರಿಕಕ್ಕೆ ಹೋಗ್ತಾನೆ ಅಂಥೇಳಿ ಅವ್ರುಗಳ ಕೈಯಲ್ಲಿ ತಪ್ಪು ತಪ್ಪು ಮನೆಗಳನ್ನು ಪ್ಲ್ಯಾನ್ ಮಾಡಿ ನಮಗೆ ಒಂದಷ್ಟು ಅದರ ಕಾಪಿಗಳನ್ನು ಕಳಿಸೋದ್ರ ಮೂಲಕ ನಮಗೂ ಒಂದಷ್ಟು ತೊಂದರೆ ಕೊಡ್ತಾರೆ. ನಾವು ಅದನ್ನು ಸರಿ ಮಾಡೋಕ್ಕೂ ಆಗೋದಿಲ್ಲ, ಇಟ್ಕೊಳ್ಳೋಕ್ಕೂ ಆಗೋದಿಲ್ಲ, ಕಟ್ಕೊಳ್ಳೋಕ್ಕೂ ಆಗೋದಿಲ್ಲ. ಯಾರು ಯಾರು ಹೊಸ ಮನೆ ನಿರ್ಮಾಣ ಮಾಡ್ತಾರೆ ಅವರು ಬಿಗಿನಿಂಗಿಂದ ನಮ್ಮ ಹತ್ರ ಒಂದ್ಸತಿ ಮಾತಾಡ್ಕೊಂಬಿಡಿ. ಯಾರೋ ಕೈಯಲ್ಲಿ ಪ್ಲ್ಯಾನ್ ಹಾಕಿಸ್ಬಿಟ್ಟು ಆಮೇಲೆ ನಮಗೆ ಕಳಿಸ್ಕೊಡೋದು, ಮತ್ತೆ ಒಂದೆರಡು ಮೆಸೇಜ್ ಹಾಕೋದು, ಆಮೇಲೆ ಹಗೂರ ಪ್ಲ್ಯಾನ್ ಕಳಿಸೋದು, ಇಂಥದ್ದೆಲ್ಲ ಮಾಡಬೇಡಿ. ಈಗ ನಾನು ಹೇಳಕ್ ಹೊರಟಿರೋ ಸಬ್ಜೆಕ್ಟ್ ಏನಪ್ಪಾ ಅಂದ್ರೆ, ಯಾವ ಕಡೆಗೆ ಜಾಸ್ತಿ ಖಾಲಿ ಜಾಗ ಬಿಟ್ಟು ಮನೆ ನಿರ್ಮಾಣ ಮಾಡಬೇಕು ಅನ್ನೋದು. ಇದು ಬಹಳ ಜನ ಗೊತ್ತಿಲ್ಲ. ಎಸ್ಪೆಷಲಿ ಏನಾಗುತ್ತೆ ಅಂದ್ರೆ, ದೊಡ್ಡ ದೊಡ್ಡ ಜಮೀನಿನವರು, ದೊಡ್ಡ ದೊಡ್ಡ ಜಾಗ ಇರುವವರು ಯಾವ್ದಾರ ಒಂದು ಮೂಲೆಯಲ್ಲಿ ಮನೆ ಕಟ್ಟಿ ತೊಂದರೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈಗಾಗಲೇ ತೊಂದರೆಗೆ ಸಿಕ್ಕಾಕೊಂಡಿರುವವರು ಇದನ್ನ ರೆಕ್ಟಿಫೈ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳಿ. ಇನ್ನು ಮುಂದೆ ಮಾಡುವವರು ಈ ಮಿಸ್ಟೇಕ್ಗಳನ್ನ ಜೀವನ ಪರ್ಯಂತ ಮಾಡಬೇಡಿ. ನಾನು ಪುನಃ ಕೈ ಮುಗಿದು ಬೇಡ್ಕೋತೀನಿ, ತಪ್ಪು ಮನೆ ಕಟ್ಟುವಂಗಿದ್ರೆ ವಾಸ್ತು ಗೊತ್ತಿಲ್ಲದೆ ಇರೋ ಆರ್ಕಿಟೆಕ್ಟ್ ಹತ್ರ ಪ್ಲಾನ್ ಹಾಕಿ ನಮಗ್ ಕಳಿಸುವವರು ಆ ತಪ್ಪುಗಳನ್ನ ಮತ್ತೆ ಮಾಡಕ್ ಹೋಗ್ಬೇಡಿ. ಇದನ್ನ ಟೋಟಲಿ ಅವಾಯ್ಡ್ ಮಾಡಿಬಿಡಿ. ನೀವು ಬೇಕಾದ್ರೆ ನನಗೆ ಇಂಥದ್ದೊಂದು ಸೈಟ್ ತಗೊಂಡಿದ್ದೀನಿ ಸರ್, ಇಂಥ ಜಾಗದಲ್ಲಿ ಒಂದು ಮನೆ ಕಟ್ತಾ ಇದ್ದೀನಿ ಅಂತ ಹೇಳಿ ನಾನು ಎಲ್ಲರಿಗೂ ಫ್ರೀಯಾಗಿ ಅಡ್ವೈಸ್ ಕೊಡ್ತಾ ಇದ್ದೀನಿ. ನಾನೇನು ಎಲ್ಲರ ಹತ್ರನೂ ದುಡ್ಡು ಕೊಡಿ ಅಂತ ಯಾರನ್ನು ಕೇಳೋದಿಲ್ಲ. ನೀವು ಇದನ್ನ ನಾನು ಹೇಳೋದನ್ನ ದಯವಿಟ್ಟು ಕೇಳಿಸ್ಕೊಂಡು ಇನ್ಮೇಲೆ ಮನೆ ಕಟ್ಟೋ ನಿರ್ಮಾಣ ಮಾಡೋ ಯೋಚನೆಯನ್ನ ಮಾಡಿ. ಬೇಕಾದ್ರೆ ಸಾಧ್ಯ ಇದ್ರೆ ಸೈಟ್ ತಗೊಳ್ಳುವಾಗಲೇ ನಮ್ಗೊಂದು ಫೋನ್ ಮಾಡಿ, ಸರ್ ಇಂಥ ಸೈಟ್ ಒಂದು ತಗೋತಾ ಇದ್ದೀನಿ, ತಗೋಬೋದಾ ಬೇಡವಾ ಅಂತ ಕೇಳಿಬಿಡಿ. ಫ್ರೀಯಾಗಿ ಅಡ್ವೈಸ್ ಕೊಡ್ತಾ ಇದ್ದೀನಿ. ನಾನು ಖಂಡಿತವಾಗೂ ಯಾರ ಹತ್ರನೂ ಫೋನ್ ಅಡ್ವೈಸಿಗೆ ದುಡ್ಡು ತಗೋತಾ ಇಲ್ಲ, ದುಡ್ಡು ಕೇಳೋದು ಇಲ್ಲ. ಯಾವ್ದಾರ ನನ್ನ ವಿಸಿಟ್ ಕೇಳಿದ್ರೆ ಅಥವಾ ನಮ್ಮ ಇಂಜಿನಿಯರಿಂಗ್ ವಿಸಿಟ್ ಕೇಳಿದ್ರೆ ಮಾತ್ರ ನಾವು ಸಣ್ಣ ಚಾರ್ಜಸ್ ಅವ್ರಿಗೆ ಮಾಡಬೇಕಾಗತ್ತೆ. ಯಾಕೆಂದ್ರೆ ಒಂದೊಂದು ಊರಿಗೆ ಹೋಗೋದು ಭಾಳ ಕಷ್ಟ ಆಗತ್ತೆ. ನನಗಾಗಲೇ 67 ವಯಸ್ಸಾಗಿದೆ, ನಾನು ತುಂಬ ಸುತ್ತಕ್ಕಾಗೋದಿಲ್ಲ. ಹಾಗಾಗಿ ನಾವು ಅಂಥದಕ್ಕೆ ಚಾರ್ಜ್ ಮಾಡ್ತೀವಿ ವಿನ ಫ್ರೀ ಅಡ್ವೈಸ್ಗಳು ತುಂಬ ಕೊಡ್ತಾ ಇದ್ದೀವಿ. ಈಗ ನೋಡಿ, ಖಾಲಿ ಜಾಗ ಎಲ್ಲಿ ಬಿಡಬೇಕು ಮನೆಗೆ, ಇದು ಬಹಳ ಮುಖ್ಯವಾದಂಥ ಒಂದು ವಿಚಾರ. ಯಾಕೆಂದ್ರೆ ಕೆಲವರು ಸೈಟ್ ತಗೊಂಡು ತಪ್ಪು ತಪ್ಪು ಮನೆ ಕಟ್ತಾರೆ. ನೋಡಿ, ಈಗ ನಾನು ಒಂದು ಸ್ವಲ್ಪ ಉತ್ತರದ ಸೈಟ್ ಬಗ್ಗೆ ಮಾತಾಡ್ತೀನಿ. ನೋಡಿ, ಇದು ಒಂದು ಸೈಟು.
ಇದು ಒಂದು ಉತ್ತರ ಮುಖದ ಸೈಟ್. ಉತ್ತರ ಮುಖದ ಸೈಟ್ ಅಂದ್ರೆ ಏನು? ಉತ್ತರದ ಕಡೆಗೆ ರಸ್ತೆ ಇರುತ್ತೆ. ಹಾಗಂತ ಪೂರ್ವದ ಕಡೆಗೂ ಒಂದು ರಸ್ತೆ ಇದೆ ಸರ್, ದಕ್ಷಿಣದ ಕಡೆಗೂ ಒಂದು ರಸ್ತೆ ಇದೆ ಸರ್, ಉತ್ತರದ ಕಡೆಗೂ ರಸ್ತೆ ಇದೆ, ಪಶ್ಚಿಮದ ಕಡೆಗೂ ರಸ್ತೆ ಇದೆ ಅಂತ ತಲೆ ಕೆಡಿಸ್ಕೋಬೇಡಿ. ಈಗ ನಾನು ಮಾತಾಡ್ತಾ ಇರೋದು ಉತ್ತರದ ಸೈಟು. ಅಂದ್ರೆ ಇದು ನಾರ್ತ್ ಫೇಸಿಂಗ್ ರೋಡ್ ಇರುವಂತ ಸೈಟು. ನೋಡಿ, ಇದೇ ರೋಡು, ಇದೇ ನಾರ್ತ್ ಫೇಸಿಂಗ್ ಸೈಟು. ಇವರು ನಂದು ಒಂದು ಕಂಡೀಷನ್ ಇದೆ, ಖಾಲಿ ಜಾಗ ಬಿಡುವಾಗ ಯಾರು ಯಾರು ಉತ್ತರದಲ್ಲಿ ಮತ್ತೆ ಪೂರ್ವದಲ್ಲಿ ಖಾಲಿ ಜಾಗ ಬಿಟ್ಟು ಮನೆ ಕಟ್ಟುತ್ತಾರೋ ಅವರೆಲ್ಲ ತುಂಬಾ ಸಮೃದ್ಧವಾಗಿರ್ತಾರೆ. ಯಾರು ಯಾರು ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಖಾಲಿ ಜಾಗ ಜಾಸ್ತಿ ಬಿಟ್ಟು ಮನೆ ಕಟ್ತಾರೋ ಅವರು ತೊಂದರೆಗೆ ಸಿಕ್ಕಾಕೊಂಡಿರುವಂಥ ಕೇಸ್ಗಳು ತುಂಬಾ ಇದೆ. ಅದರಲ್ಲಿ ದಕ್ಷಿಣದಲ್ಲಿ ಖಾಲಿ ಜಾಗ ಬಿಟ್ರೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಕಾಲ ಮರಣ ಆಗೋದು, ಹೆಣ್ಣು ಮಗಳು ಓಡಿ ಹೋಗೋದು, ಹೆಣ್ಣಿಗೆ ಕ್ಯಾನ್ಸರ್ ಬರುವಂಥದ್ದು, ಹೆಣ್ಣಿಗೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರುವಂಥದ್ದು ದಕ್ಷಿಣದಲ್ಲಿ ಖಾಲಿ ಜಾಗ ಬಿಡುವವರಿಗೆ ಆಗುವಂಥ ತೊಂದರೆಗಳು. ಪಶ್ಚಿಮದಲ್ಲಿ ಖಾಲಿ ಜಾಗ ಜಾಸ್ತಿ ಬಿಟ್ಟರೆ, ಖಾಲಿ ಜಾಗ ಅಂದ್ರೆ ನಿಮ್ಮ ಮನೆ, ಇದೇ ಮನೆ, ಈ ಮನೆಯಿಂದ ಪಶ್ಚಿಮದಲ್ಲಿ ಅಂದ್ರೆ ಇಲ್ಲೊಂದು 10 ಅಡಿ ಇದೆ ಅಂತ ಅನ್ಕೊಂಡ್ರೆ, ಇಂಥ ಕೇಸಲ್ಲಿ ಪೂರ್ವದಲ್ಲಿ 2 ಅಡಿ ಇದ್ದಂಥ ಕೇಸಲ್ಲಿ ಪಶ್ಚಿಮದಲ್ಲಿ ಖಾಲಿ ಜಾಗ ಜಾಸ್ತಿ ಆಯಿತು. ಇಲ್ಲಿಗೆ ಗಂಡು ಸಂತಾನ ನಾಶ ಆಗುವಂಥ ಸಾಧ್ಯತೆಗಳು ಉಂಟು. ಏನು? ಗಂಡ ಮನೆ ಬಿಟ್ಟು ಹೋಗೋದು, ಗಂಡಸು ಮನೆ ಬಿಟ್ಟು ಹೋಗೋದು, ಗಂಡು ಮಕ್ಕಳು ನಾಶ ಆಗೋದು, ಗಂಡಿನಲ್ಲಿ ತೊಂದರೆ ಬರೋದು, ಇದೆಲ್ಲ ಗಂಡಸರ ತೊಂದರೆಗೆ ನಿಮ್ಮಲ್ಲಿ ಇರುವಂಥ ಪಶ್ಚಿಮದ ಖಾಲಿ ಜಾಗವೇ ಕಾರಣ. ಪೂರ್ವದಲ್ಲಿ ಕಡಿಮೆ, ಪಶ್ಚಿಮದಲ್ಲಿ ಜಾಸ್ತಿ. ಇದು ಆಗಬಾರದು. ಇದಾದಂಥ ಸಂದರ್ಭದಲ್ಲಿ ನಿಮಗೆ ಜಾಸ್ತಿ ತೊಂದರೆ ಆಗುತ್ತೆ. ಅದೇ ತರ ದಕ್ಷಿಣದಲ್ಲಿ ಈಗಾಗಲೇ ಹೇಳಿದೆ, ಜಾಸ್ತಿ ಖಾಲಿ ಜಾಗ ಇದ್ರೆ ಅದು ಹೆಂಗಸರ ಮೇಲೆ ತೊಂದರೆಗಳು ಆಗತ್ತೆ. ಹಾಗಾಗಿ ಪ್ರತಿ ಮನೆ ಕಟ್ಟುವಾಗ ಪೂರ್ವದಲ್ಲಿ ಮತ್ತೆ ಉತ್ತರದಲ್ಲಿ, ಸ್ವಾಮಿ ಜಾಸ್ತಿ ಬಿಡಬೇಕು ಅಂದ್ರೆ ಎಷ್ಟು ಬಿಡಬೇಕು? ತಲೆ ಕೆಡಿಸ್ಕೊಳ್ಳೋದೇನ್ ಬೇಡ. ಜಾಸ್ತಿ ಬಿಡಬೇಕು ಅಂದ್ರೆ ಬಹಳ ಜಾಸ್ತಿ ಅಂತಲ್ಲ, 30-40 ಅವನಾದ್ರೆ ಉತ್ತರದಲ್ಲಿ 3 ಅಡಿ ಬಿಟ್ರೆ ಪೂರ್ವದಲ್ಲಿ 4 ಅಡಿ ಬಿಡಿ, ಪಶ್ಚಿಮದಲ್ಲಿ 1.5 ಅಥವಾ 2 ಅಡಿ ಬಿಡಿ, ದಕ್ಷಿಣದಲ್ಲಿ 1.5 ಅಡಿ ಬಿಡಿ. ಈ ರೀತಿ ಮನೆ ಕಟ್ಟಬೇಕು. ಅಕಸ್ಮಾತ್ ಅದೇನಾದ್ರೂ ಗದ್ದೆ ಜಾಗ, ಬಯಲು ಜಾಗ ಆದ್ರೆ, ತುಂಬಾ ಖಾಲಿ ಜಾಗ ಇದ್ರೆ, ನಿಮ್ಗೆ ಈಗಾಗಲೇ ಹೇಳಿದ್ದೀನಿ ನಾನು, ದಕ್ಷಿಣದಲ್ಲಿ ಮತ್ತೆ ಪಶ್ಚಿಮದಲ್ಲಿ ಕಾಂಪೌಂಡ್ ಹಾಕೊಂಡೇ ಮನೆ ಕಟ್ಟಿ ಅಂತ.
ದಕ್ಷಿಣದಲ್ಲಿ ಮತ್ತೆ ಪಶ್ಚಿಮದಲ್ಲಿ ಕಾಂಪೌಂಡ್ ಹಾಕೊಂಡು ಮನೆ ಕಟ್ಟಿ ಅಂತ ಹೇಳಿದ್ದೀನಿ. ಅದನ್ನೇ ಎಲ್ ಶೇಪ್ ಕಾಂಪೌಂಡ್ ಅಂತ ಹೇಳಿದ್ದು. ತುಂಬಾ ಜನ ನನಗೆ ಪದೇ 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 ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಏನಪ್ಪಾ ಅಂದ್ರೆ, ಇದು ಕ್ಲಿಯರ್ ಮಾಡ್ಬಿಡ್ತಾ ಇದ್ದೀನಿ ಸರ್, ನಾವು ಕಾಂಪೌಂಡ್ ಹಾಕಕ್ಕೆ ಮೇಸ್ತ್ರಿ ಬಿಡೋದಿಲ್ಲ, ಅವನಿಗೇನೋ ಕೆಲಸ ಮಾಡಕ್ ತೊಂದರೆ ಆಗತ್ತೆ ಅಂತ. ಇದರಲ್ಲಿ ಒಂದು ಸ್ಮಾಲ್ ಪ್ರಾಬ್ಲಮ್ ಅಂಡ್ ಸಬ್ಜೆಕ್ಟ್ ಇದೆ. 30-40 ಸೈಟು ಅಥವಾ 20-15 ಸೈಟು, ಈ ಸೈಟಿನವರು ಕಾಂಪೌಂಡ್ ಹಾಕೊಂಡು ಕಟ್ಟಕ್ಕೆ ಆಗೋದಿಲ್ಲ. ನಮ್ಗೆ ಗೊತ್ತಿದೆ ಅದು. ಯಾಕೆ ಆಗೋದಿಲ್ಲ ಅಂದ್ರೆ, ಅವರು ಪಿಲ್ಲರ್ ರೈಸ್ ಮಾಡುವಾಗ ಕಾಂಪೌಂಡ್ ಬಿದ್ದೋಗತ್ತೆ. ಇಂಥವ್ರು ಏನಪ್ಪ ಮಾಡಬೇಕು ಅಂದ್ರೆ, ಸಣ್ಣ ಸೈಟಿನವರು, 30-40ಗಿಂತ ಸಣ್ಣ ಸೈಟಿನವರು ಎಲ್ ಶೇಪ್ಡ್ ಕಾಂಪೌಂಡನ್ನು ಮೊದಲೇ ಹಾಕೋದು ಬೇಡ. ನೀವು ಯಾವಾಗ ಪಾಯ ಹಾಕ್ತೀರೋ ಅವಾಗ ಸೌತ್ ಮತ್ತೆ ವೆಸ್ಟನ್ನ ಕಾಂಪೌಂಡ್ ಹಾಕೊಂಡ್ಬಿಡಿ. ನಿಮಗೆ ಒಂದು ಮಾತನ್ನ ಬಹಳ ಬಲವಾಗಿ ಹೇಳ್ತೀನಿ, ಹಿಂದೆ ಕೂಡ ನಾನು ಮಾತಾಡಿ ಮೋಸ್ಟ್ ಸಕ್ಸಸ್ಸಿವ್ ವಿಡಿಯೋ ಇದೇನೆ, ಕಾಸಿಲ್ಲದೆ ಮನೆ ಕಟ್ಟೋದು ಹೇಗೆ ಅಂತ. ಏನು ಸಾರ್, ಹುಣಸೆ ಮರದಿಂದ ದುಡ್ಡು ಉದುರುತ್ತಾ, ಹುಣಸೆ ಬೀಜ ಬಂದಂಗೆ ದುಡ್ಡು ಬರುತ್ತಾ ಅಂತ ಕೆಲವರು ಕೇಳ್ತಾರೆ. ಕೆಲವರು ಕೇಳಿದ್ದಾರೆ, ಎಲ್ಲಿಂದ ಬರುತ್ತೆ ಸರ್ ದುಡ್ಡು ಅಂತ. ನೋಡಿ, ಮನೆ ಕಟ್ಟಿದಾಗ ಮನುಷ್ಯ ಉದ್ಧಾರ ಆಗಿದ್ದು ಉಂಟು, ಮನೆ ಕಟ್ಟಿದಾಗ ಮನುಷ್ಯ ನಾಶ ಆಗಿದ್ದು ಉಂಟು. ಯಾವಾಗ ನಾವು ಸೌತು ಮತ್ತೆ ವೆಸ್ಟಲ್ಲಿ ಕಾಂಪೌಂಡ್ ಹಾಕ್ತೀವೋ ಆಗ ಮಗನಿಗೆ ಕೆಲಸ ಸಿಗೋದು, ಮಗಳಿಗೆ ಕೆಲಸ ಸಿಗೋದು, ಮಗನಿಗೆ ಪ್ರಮೋಷನ್ ಆಗೋದು, ಮಗಳಿಗೆ ಪ್ರಮೋಷನ್ ಆಗೋದು, ಯಜಮಾನನಿಗೆ ಒಂದು ಅಪ್ಪರ್ ಗ್ರೇಡ್ ಸಿಕ್ಬಿಟ್ಟು ಸಂಬಳ ಜಾಸ್ತಿ ಆಗುವಂಥದ್ದು, ಅಥವಾ ಯಾರೋ ಸ್ನೇಹಿತ ಫ್ರೀಯಾಗಿ ದುಡ್ಡು ತಂದು ಕೊಡೋದು, ಇದೆಲ್ಲ ನೀವು ಸೌತು ಮತ್ತೆ ವೆಸ್ಟ್ ಕಾಂಪೌಂಡ್ ಹಾಕಿದಾಗ ಮಾತ್ರ ಸಾಧ್ಯ. ಚೆನ್ನಾಗಿ ತಿಳ್ಕೊಂಬಿಡಿ, ಬರ್ಕೊಂಬಿಡಿ, ಬರ್ಕೊಂಬಿಡಿ, ಬರ್ಕೊಂಬಿಡಿ. ಸೌತು ಮತ್ತೆ ವೆಸ್ಟ್ ಕಾಂಪೌಂಡ್ ಹಾಕೊಂಡ್ರೆ ದುಡ್ಡಿಲ್ಲದೆ ಮನೆ ಕಟ್ಟೋದು 100ಕ್ಕೆ 1000ದಷ್ಟು ಗ್ಯಾರಂಟಿ. ಇದನ್ನ ತುಂಬಾ ಜನ ಈಗ ಒಂದು ವರ್ಷದಿಂದ ಟೆಸ್ಟೆಡ್ ಕೇಸ್ ಆಗಿ ನಮಗೆ ಹೇಳಿದ್ದಾರೆ, ಸರ್ ನಾವು ಭಾಳ ಚೆನ್ನಾಗಾಗಿದ್ದೀವಿ ಸರ್, ನೀವು ಹೇಳಿದ್ದ ವಿಡಿಯೋ ಪ್ರಕಾರ ಮನೆ ಕಟ್ಟಿದ್ದೆ ಸರ್. ಯಾಕೆಂದ್ರೆ ನಾನೀಗ ಬಂದು 1.25 ವರ್ಷ ಆಯಿತು, ಈಗಾಗಲೇ ಸುಮಾರು ಮನೆ ಕಂಪ್ಲೀಟ್ ಆಗಿದೆ. ಅವರಲ್ಲಿ ನನ್ನ ಗೃಹ ಪ್ರವೇಶಕ್ಕೂ ದಿನಕ್ಕೆ 15 ಇನ್ವಿಟೇಷನ್ ಬರುತ್ತೆ ನನಗೆ. ಸರ್ ನೀವು ಪ್ಲಾನ್ ಹಾಕಿ ಕೊಟ್ಟಿದ್ದ ಮನೆ ನಾವು ಸಕ್ಸಸ್ ಆಗಿದ್ದೀವಿ ಸರ್, ಭಾಳ ದುಡ್ಡಿಲ್ದೇನೆ ಮನೆ ಕಟ್ಟಿದೀವಿ ಸರ್, ನೀವು ಎಲ್ಲಿಂದ ಬಂದರು ಸರ್ ಅಂತ. ಅದರಲ್ಲೂ ಚಿಕ್ಕೋಡಿಯವರೊಬ್ಬರು ನನಗೆ ಹೇಳ್ತಾರೆ, ಸರ್ ನಿಮ್ಮ ಫೋಟೋ ಒಂದು ನಮ್ಮ ಜೊತೆಲಿ ತೆಕ್ಕೊಂಡು ಜೀವಮಾನ ಪೂರ್ತಿ ಇಟ್ಕೋತೀವಿ ನಾವು ಅಂತ ಹೇಳ್ತಾರೆ. ಸೊ ಕೆಲವರಿಗೆ ಒಂದು ವಿಶೇಷವಾದಂಥ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಬೆಳೆದಿದೆ. ಅಂಥವ್ರು ಸಣ್ಣ ಸಣ್ಣ ಸ್ಕೂಲ್ ಟೀಚರ್ಗಳು, ಸರ್ ದುಡ್ಡಿಲ್ದೇನೆ ಮನೆ ಕಟ್ಬಿಟ್ವಿ ಸರ್, ಏನ್ ಸರ್ ಐಡಿಯಾ ಕೊಡ್ತೀರಾ ಸರ್, ಎಲ್ಲಿಂದ ತರ್ತೀರಾ ಸರ್, ನಿಮ್ಗೆ ಐಡಿಯಾ ಎಲ್ಲಿಂದ ಬರುತ್ತೆ ಸರ್, ಇದು ಯಾರು ಕಂಡುಹಿಡಿದ್ರು ಸರ್, ಇಷ್ಟರವರೆಗೆ ಯಾವ ವಾಸ್ತುವರು ಇದನ್ನು ಹೇಳಲೇ ಇಲ್ವಲ್ಲ. ಒಬ್ಬರು ಗೌರವ ತಿರುಪತಿ ರೆಡ್ಡಿ ಅಂತ ಒಬ್ಬರು ವಾಸ್ತುವರಿದ್ರು. ಅವರು ಒಬ್ಬರು ಸ್ವಲ್ಪ ತಿರುಪತಿ ದೇವಸ್ಥಾನದ ಅವರ ಕಡೆಯವರೇ ಯಾರೋ ಕಟ್ಟಿದ್ದಂತೆ ಪುರಾತನ ಕಾಲದಲ್ಲಿ. ಗೌರವ ತಿರುಪತಿ ರೆಡ್ಡಿ ಅಂತ ಒಬ್ಬರು ಸ್ವಲ್ಪ ವಾಸ್ತು ಬಗ್ಗೆ ಚೆನ್ನಾಗಿ ಮಾತಾಡಿದ್ದಾರೆ. ಪಾಪ ಅವ್ರು ಇಲ್ಲ, ಅವರಿಗೆ ಒಂದು ವಂದನೆಗಳನ್ನು ತಿಳಿಸ್ತೀನಿ ನಾನು. ನಾನು ಯಾವ ಪುಸ್ತಕ ನೋಡಿ ಕಲ್ತಿದ್ದಲ್ಲ. ಮತ್ತೆ ಬರೇ ವೇಸ್ಟ್ ಬಾಡಿ ವಾಸ್ತುಗಳೇ ಜಾಸ್ತಿ ಇರೋದು. ರೋಡ್ ರೋಡಿಗೆ, ಬೀದಿಗಳಿಗೆ, ಗಲ್ಲಿಗಳಿಗೆಲ್ಲ ಉಟ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ನೀವು ಮನೆ ಕಟ್ತಾ ಇದ್ರೆ ಏನ್ ಮಾಡ್ತಾ ಇದ್ದೀರಾ? ಮನೆ ಕಟ್ತಾ ಇದ್ದೀರಾ? ಹೌದಾ? ಆಯಾ ಮಾಡಿದ್ದೀರಾ? ಅಯ್ಯೋ ದೇವ್ರೇ, ನಾನು ಹೇಳ್ತಾ ಇದ್ದೀನಿ ಎಲ್ಲರಿಗೂ, 1 ಲಕ್ಷ ಸಾಲ ಕೇಳ್ರಿ ಅವ್ರ ಹತ್ರ, ಅವ್ರೇನ ನೀವು ಕೊಟ್ರೆ ಮತ್ತೆ ಅವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಳ್ಳಿ ಅಂತ. ಯಾಕೆಂದ್ರೆ ಬಿಟ್ಟಿ ಸಜೆಷನ್ ಕೊಡೋರು ಬೀದಿ ಬೀದಿಗೆ. ಇಷ್ಟಕ್ಕೂ ಇನ್ನೊಂದು ಪ್ರಾಬ್ಲಮ್ ಇದೆ, ನೀವೇನಾರು ಅವ್ರ ಮನೆ ಹೋಗಿ ನೋಡ್ಬಿಡ್ಬೇಕು, ಅವ್ರ ಮಗಳೇ ಓಡೋಗ್ಬಿಟ್ಟಿದ್ದಾಳೆ, ಅವ್ರ ಮನೆಯಲ್ಲಿ ಬೇಕಾದಷ್ಟು ಪ್ರಾಬ್ಲಮ್ಮು. ಏನ್ ಸರ್ ನೀವು ನನಗೆ ಹೇಳ್ಕೊಡ್ತೀರಲ್ಲ, ನಿಮ್ಮ ಮಗ ಸರಿ ಇದಾನಾ? ಇಲ್ಲ ಸರ್, ನನ್ನ ಮಗ ಓಡೋಗ್ಬಿಟ್ಟ ಸರ್ ಮೊನ್ನೆ. ಯಾರ ಜೊತೆ ಅಲ್ಲ, ಯಾವುದೋ ಜೊತೆಲಿ ಓಡೋದ ಸರ್. ಇಂಥವ್ರು ನಿಮ್ಗೆ ಸಜೆಷನ್ ಕೊಡೋದು. ಈ ಬಿಟ್ಟಿ ಸಜೆಷನ್ ಕೊಡುವವರನ್ನ ದೂರ ಇಟ್ಬಿಡಿ, ದೂರ ಇಟ್ಬಿಡಿ, ದೂರ ಇಟ್ಬಿಡಿ. ಒಂದು 10 ಲಕ್ಷ ಸಾಲ ಕೇಳಿ, ಕೊಟ್ರೆ ಮತ್ತೆ ಅವ್ರ ಹತ್ರ ಸಜೆಷನ್ ತಗೊಳ್ಳಿ, ಇಲ್ಲದೆ ಇದ್ರೆ ಅವ್ರನ್ನ ದೂರ ಕಳಿಸ್ಬಿಡಿ. ಸೊ ಈ ಸಣ್ಣ ಸಣ್ಣ ಸೈಟ್ ಅವರು ಕಾಂಪೌಂಡ್ ಹಾಕೊಳ್ಳೋಕ್ಕೆ ಬಿಗಿನಿಂಗಲ್ಲಿ ಆಗೋದಿಲ್ಲ, ಆದ್ರೆ ಬಿಲ್ಡಿಂಗ್ ಶುರು ಆದ್ಮೇಲೆ ಕಾಂಪೌಂಡ್ ಹಾಕೊಂಡ್ಬಿಟ್ರೆ ತುಂಬಾ ಒಳ್ಳೇದು. ಇಲ್ಲಿ ಇನ್ನೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಇದನ್ನೊಂಚೂರು ಅರ್ಥ ಮಾಡ್ಕೊಳ್ಳಿ. ನೋಡಿ, ಇದೇ ಪ್ಲಾನ್ ಅಲ್ಲಿ ತೋರಿಸ್ತೀನಿ. ಈ ಈಸ್ಟು ಮತ್ತೆ ನಾರ್ತ್ ಅಲ್ಲಿ ಕೆಲವರದ್ದು ಏನಾಗಿದೆ, ಈ ಎಲ್ಲ ನಾರ್ತ್ ಕರ್ನಾಟಕ ಎಸ್ಪೆಷಲಿ, ಯಾಕೆಂದ್ರೆ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಇಂಥ ಸಮಸ್ಯೆ ಬರೋದಿಲ್ಲ, ಅಥವಾ ಉತ್ತರ ಕರ್ನಾಟಕದಲ್ಲಿ ಇದರಲ್ಲಿ ಬರೋದಿಲ್ಲ, ಹಾವೇ ಭಟ್ಕಳ, ಹೊನ್ನಾವರ, ಸಿರ್ಸಿ, ಸಿದ್ದಾಪುರ ಆ ಕಡೆಗೂ ಈ ಪ್ರಾಬ್ಲಮ್ ಬರೋದಿಲ್ಲ. ಯಾಕೆಂದ್ರೆ ಸಣ್ಣ ಲೆಕ್ಕದಲ್ಲಿ ಜಾಗ ಇದೆ ಅಲ್ಲೆಲ್ಲ. ಅಥವಾ ನಮ್ಮ ದಕ್ಷಿಣ ಕನ್ನಡದಲ್ಲಿ ಉಡುಪಿ, ಕುಂದಾಪುರ, ಮಂಗಳೂರು, ಬಿಸಿ ರೋಡು, ಕನ್ಯಾನ ಅಲ್ಲೂ ಬರೋದಿಲ್ಲ, ಹಾಸನದಲ್ಲೂ ಬರೋದಿಲ್ಲ. ಈ ಉತ್ತರ ಕರ್ನಾಟಕದಲ್ಲಿ ತುಂಬಾ ಒಂದು ಸಮಸ್ಯೆ ಇದೆ. ಏನಪ್ಪಾ ಅಂದ್ರೆ ಈ ನಾರ್ತ್ ಇದೆಯಲ್ಲ, ಈ ನಾರ್ತ್ ಮತ್ತೆ ಈಸ್ಟು ಗೋಡೆಗಳು ಪಕ್ಕದ ಮನೆಗೆ ಅಟ್ಯಾಚ್ಡ್. ಏನು ಗೋಡೆಗಳು ಪಕ್ಕದ ಮನೆಗೆ ಅಟ್ಯಾಚ್ಡ್. ಯಾಕೆಂದ್ರೆ ಅಣ್ಣ ತಮ್ಮಂದಿರು ಜಾಗ ಹಂಚ್ಕೊಂಡಿರ್ತಾರೆ. ಗೋಡೆಗಳು ಯಾವಾಗ ಉತ್ತರದಲ್ಲಿ ಮತ್ತೆ ಪೂರ್ವದಲ್ಲಿ ಪಕ್ಕದ ಮನೆಗೆ ಅಟ್ಯಾಚ್ಡ್ ಅಂಟ್ಕೊಂಡಿದೆಯೋ ಅವರು ಆ ಮನೇಲಿ ಇರೋದ್ರಿಂದ ಏನೂ ಅರ್ಥನೇ ಇಲ್ಲ. ಇವತ್ತು ಬೆಳಿಗ್ಗೆ ಒಬ್ಬರು 47 ವರ್ಷದವ್ರು ನನಗೆ ಫೋನ್ ಮಾಡಿದ್ರು, ಸಾರ್ ಎರಡೂ ಕಡೆ ಗೋಡೆ ಅಂಟ್ಕೊಂಡ್ಬಿಟ್ಟಿದೆ ಸರ್, ಏನು ಮಾಡೋದು ನಾವು ಅಂತ. ನಾನು ಹೇಳಿದೆ, ನೋಡಿ ಸರ್, ನೀವು 70 ವರ್ಷದ ತನಕನಾರ ಮಿನಿಮಮ್ ಬದುಕಬೇಕು, ಇನ್ನ 23 ವರ್ಷ ಲೈಫ್ ಇದೆ ನಿಮಗೆ, ದಯವಿಟ್ಟು ಒಂದು ಕೆಲಸ ಮಾಡಿಬಿಡಿ, ಯಾವ್ದಾರ ಒಂದು ಕಡೆಯಲ್ಲಿ ಈ ಗೋಡೆನ ಪಕ್ಕದ ಮನೆ ಗೋಡೆನ ಬಿಡಿಸಿ ಬಿಡಿ. ಹೀಗೆ ಉತ್ತರದಲ್ಲನ ಒಂದು 2 ಅಡಿ ಅಥವಾ ಪೂರ್ವದಲ್ಲ 2 ಅಡಿ ಬಿಡಿಸ್ಬಿಡಿ. ಬಿಡಿಸ್ಬಿಟ್ಟು ಏನು ಮಾಡಿ, ಈ ಮೂಲೆಯಲ್ಲಿ ಒಂದು ಪೂರ್ತಿ ಟಾಪ್ ಟು ಬಾಟಮ್ ಮೇಲಿಂದ ಹಿಡಿದು ಕೆಳಗಡೆ ತನಕ ತೆಗೆದು ಬಿಡಿ. ಆಗ ನಿಮಗೆ ಈಶಾನ್ಯ ಓಪನ್ ಆಗತ್ತೆ. ಇದನ್ನೇ ದೇವ್ರ ಮೂಲೆ ಅಂತ ಕರೆಯೋದು, ನಾರ್ತ್ ಈಸ್ಟ್ ಅಂತ. ಕಟ್ ಮಾಡಿ ಬಿಡಿ ಇದನ್ನ. ಇದನ್ನ ಕಟ್ ಮಾಡಿ ಇಲ್ಲಿ ಒಂದು ಬಾಗಿಲನ್ನ ಮನೆಗೆ ಇಟ್ಕೊಳ್ಳಿ ಅಂತ. ಇದು ಎಲ್ಲರಿಗೂ ಒಂದು ಕನ್ಫ್ಯೂಷನ್. ಮತ್ತೆ ಸರ್ ನಾರ್ತ್ ಈಸ್ಟ್ ಅಲ್ಲೇ ಯಾಕೆ ಮಾಡ್ಬೇಕು ಸರ್ ಅದನ್ನ ಅಂದ್ರೆ, ಇದು ತಿಳ್ಕೊಳ್ಳಿ, ದೇವರ ಮೂಲೆ ಅಂತ ಯಾರು ಕರೀತಾರೆ, ನಾನು ಮೊದಲೇ ವಿಡಿಯೋದಲ್ಲೆಲ್ಲ ಹೇಳ್ಬಿಟ್ಟಿದ್ದೀನಿ, ಕುಬೇರನಿಗೆ ಮತ್ತೆ ದೇವರಿಗೆ ಮೂಲೆ ಅಲ್ಲ ಅದು. ಸೂರ್ಯ ಪರಮಾತ್ಮ ನಿಮ್ಮ ಮನೆಗೆ ಒಳಗಡೆಗೆ ಬರುವಂತ ಜಾಗನೇ ಇದು, ಉತ್ತರ ಈಶಾನ್ಯ ಮತ್ತೆ ಪೂರ್ವ ಈಶಾನ್ಯ. ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಉತ್ತರ ಈಶಾನ್ಯದಿಂದ ಸೂರ್ಯ ಪರಮಾತ್ಮ ನಿಮ್ಮ ಮನೆಗೆ ಬರ್ತಾನೆ, ಪೂರ್ವ ಈಶಾನ್ಯದಿಂದ ಸೂರ್ಯ ಪರಮಾತ್ಮ ನಿಮ್ಮ ಮನೆಗೆ ಬರ್ತಾನೆ. ಅಲ್ಲಿ ದೇವರಂದ್ರೆ ನಮ್ಮ ಮನೆಯ ಗಣೇಶ, ವೆಂಕಟೇಶ, ಈಶ್ವರ, ಪಾರ್ವತಿ, ಲಕ್ಷ್ಮಿ ಅಲ್ಲ, ಸೂರ್ಯ ಪರಮಾತ್ಮನೇ ದೇವರು. ಆ ದೇವರು ಸೂರ್ಯನ ಕಿರಣಗಳು ಬರುವಂತ ಮೂಲೆಯನ್ನ ದೇವ್ರ ಮೂಲೆ ಅಂತ ಕರೆದಿರೋದು. ಈ ನಮ್ಮ ಜನ ಎಲ್ಲ ವಾಸ್ತು ಮಾತಾಡುವವರೆಲ್ಲ ಕುಬೇರನ್ ಮೂಲೆ ದೇವ್ರ ಮೂಲೆ, ಕುಬೇರನ್ ಮೂಲೆ ದೇವ್ರ ಮೂಲೆ. ಅದು ಎಲ್ಲಿಂದ ತಗೊಂಬಂದ್ರೋ ಗೊತ್ತಿಲ್ಲ ನಂಗೆ. ಕುಬೇರನಿಗೆ ಮೂಲೆ ಇಲ್ಲ, ಉತ್ತರದ ಅಧಿಪತಿ ಕುಬೇರ, ಸೂರ್ಯ ಪರಮಾತ್ಮ ಜಗತ್ತಿನ ದೇವರು. ನಾನು ಹಿಂದೆ ಬಹಳ ವಿಸ್ತಾರವಾಗಿ ಹೇಳಿದ್ದೀನಿ, ನೀರು ಶುದ್ಧ ಆಗ್ಬೇಕಾದ್ರೆ ಸೂರ್ಯನ ಶಕ್ತಿ, water is cleaned, created, managed, maintained, purified, supplied by sun. Air is cleaned, created, managed, maintained, purified, supplied by sun. ಸೂರ್ಯನೇ ಶಾಖ ಉತ್ಪತ್ತಿ ಆಗೋದಕ್ಕೆ ಒಂದು ಕಾರಣ. ಭೂಮಿಯಲ್ಲಿ ಎಲ್ಲಾ ತರದ ಗಿಡ ಬೆಳಿಬೇಕಾದ್ರೂ ಕೂಡ ಸೂರ್ಯ ಪರಮಾತ್ಮ ಬೇಕು. ಹಾಗಾಗಿ ಉತ್ತರ ಮತ್ತೆ ಈ ಪೂರ್ವದಲ್ಲಿ ಪಕ್ಕದ ಮನೆ ಗೋಡೆಗೆ ಅಂಟಿದ್ರೆ ಒಂದ್ 2 ಅಡಿ ಏಕ ಬಿಡಿಸ್ಬಿಟ್ಟು ಅಲ್ಲಿ ಒಂದು ನೀವು ಬಾಗಿಲನ್ನ ಇಟ್ಕೊಳ್ಳಿ. ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಈಶಾನ್ಯವನ್ನ ಓಪನ್ ಮಾಡಿ, ಈಶಾನ್ಯ ಮೂಲೆಯಲ್ಲಿ ಒಂದು ಬಾಗಿಲನ್ನ ಇಟ್ಕೊಳ್ಳಿ. ಪಕ್ಕದ ಮನೆಗೆ ಅಂಟಿದ್ರೆ ಯಾವ್ದಾರು ಒಂದು ಗೋಡೆ ಹೊಡೆದಾಕ್ಬಿಡಿ. ಇಲ್ವಾ ಇದೇನು ಮಾಡಕ್ಕಾಗೋದಿಲ್ಲ ಅಂದ್ರೆ ನಿಮ್ಗೆ ಆ ಮನೆ ಬೇಡ. ನಾನು ಅದೇ ಹೇಳಿದೆ, ಆ 47 ವರ್ಷದ ಮನುಷ್ಯ ಬಂದ, 23 ವರ್ಷ ನಾರ ಬದುಕಬೇಕು ಅಂದ್ರೆ ಈಶಾನ್ಯ ಓಪನ್ ಆಗ್ಬೇಕು. ಈಶಾನ್ಯ ಅಂದ್ರೆ ಇನ್ನೂ ಒಂದು ಅರ್ಥ ಇದೆ, ತುಂಬಾ ಜನಕ್ಕೆ ನಾನು ತೋರಿಸಿದ್ದೀನಿ. ಮೂಗನ್ನ ಹಿಡಿದು ಬಿಟ್ರೆ ಇದೇ ಈಶಾನ್ಯ, ಇದಿಲ್ಲ ಅಂದ್ರೆ ಈ ಬಾಡಿ ಫೇಲ್ಯೂರ್. ಈಶಾನ್ಯ ಇಲ್ಲ ಅಂದ್ರೆ ನೀವು ಲೈಫಲ್ಲಿ ಫೇಲ್ಯೂರು. ಈಶಾನ್ಯದಲ್ಲಿ ಬಾಗಿಲು ಇಟ್ಟಿಲ್ಲ ಅಂದ್ರೆ ನೀವು ಜೀವನದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಇದನ್ನ ಒಂದು ಬಹಳ ಸ್ಟ್ರಾಂಗ್ ಆಗಿ ಕರಗತ ಮಾಡ್ಕೊಳ್ಳಿ. ಇನ್ನೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ದೊಡ್ಡ ಪ್ರಾಬ್ಲಮ್ ಇದು. ಈ ಜಮೀನಲ್ಲಿ ಮನೆ ಕಟ್ಟೋದು. ಈ ಜಮೀನಲ್ಲಿ ಮನೆ ಕಟ್ಟುವಾಗ ಈಗಾಗಲೇ ಆಗಿರೋರ ಬಗ್ಗೆ ಅವ್ರು ನಮ್ಮ ಹತ್ರ ಮತ್ತೆ ಮತ್ತೆ ಮಾತಾಡಿ, ಆದ್ರೆ ಆಗಿಲ್ದೇ ಇರೋರ ಬಗ್ಗೆ ನೋಡಿ. ಇದು ಜಮೀನು, ಇದು ಟೋಟಲ್ ಜಮೀನ್.
ಈ ಜಮೀನಲ್ಲಿ ಇದು ನಾರ್ತು, ಇದು ಈಸ್ಟು, ಇದು ವೆಸ್ಟು, ಇದು ಸೌತು. ಯಾರೋ ಒಬ್ಬರು ಭಟ್ರು ಹಾಕೊಟ್ಬಿಟ್ರಪ್ಪ, ದೇವಸ್ಥಾನಕ್ಕೆ ಹೋದ್ರು, ಭಟ್ರಿಗೆ ಒಂದು 200 ರೂಪಾಯಿ ಕೊಟ್ಬಿಟ್ರು. ಭಟ್ರು ಎಲ್ಲಿ ಮನೆ ಕಟ್ಲಿ? ಹೋ, ನಿಂದು ಯಾವ ರಾಶಿ? ಮೃಗಶಿರ ನಕ್ಷತ್ರ, ಮಿಥುನ ರಾಶಿ. ಓ, ನಿನಗೆ ಈ ಮೂಲೆಯಲ್ಲಿ ಕಟ್ಬಿಡು. ಇನ್ನೊಬ್ಬ ಹೋದ, ಕರ್ಕಾಟಕ ರಾಶಿ, ಆಶ್ಲೇಷ ನಕ್ಷತ್ರ. ಓ, ನೀನು ಈ ಮೂಲೆಯಲ್ಲಿ ಕಟ್ಬಿಡು. ಈ ಒಬ್ಬೊಬ್ಬರಿಗೆ ಒಂದೊಂದು ದಿಕ್ಕನ್ನ ಕೊಟ್ಟು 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 ಭಟ್ರು ದಿಕ್ಕೆಲ್ಲ ಖಾಲಿ ಮಾಡಾಕ್ಬಿಟ್ಟಿದ್ದಾರೆ. ದಿಕ್ಕಿರೋದು ನಾಲ್ಕೇ ಸ್ವಾಮಿ, ನಾಲ್ಕೇ ದಿಕ್ಕಿರೋದು. ನಾಲ್ಕು ದಿಕ್ಕನ್ನ ಎಷ್ಟು ಜನ ಕೊಡೋದು? ಒಂದೇ ಮನೇಲಿ ನಾಲ್ಕು ಜನಕ್ಕೆ ಹಂಚ್ಬಿಟ್ರೆ ಮಿಕ್ಕಿದ್ದು ಎಲ್ಲಿಂದ ತರೋದು? 27 ನಕ್ಷತ್ರ ಇದೆ, 12 ರಾಶಿ ಇದೆ. ಇಂಥದ್ದೆಲ್ಲ ಕೇಳಿ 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 ಹಾಳಾಗೋಗ್ಬಿಟ್ಟಿದ್ದಾರೆ ನಮ್ಮ ಜನ. ನೀವು ಇಂಥದನ್ನ ಕೇಳಿಸ್ಕೋಬೇಡಿ. ಒಬ್ಬೊಬ್ಬರಿಗೆ ಒಂದೊಂದು ದಿಕ್ಕು ಅಂತ ಏನಿಲ್ಲ. ನೀರಿನ ಮೂಲೆಯಲ್ಲಿ ನೀರಿಡಿ, ಬೆಂಕಿ ಮೂಲೆಯಲ್ಲಿ ಬೆಂಕಿ ಇಡಿ, ಗಾಳಿ ಮೂಲೆಯಲ್ಲಿ ಗಾಳಿ ಬರುವಂತೆ ಮಾಡಿಕೊಳ್ಳಿ, ಭೂಮಿಯ ಮೂಲೆಯಲ್ಲಿ ಮನೆ ಕಟ್ಟಿ. ಹಾಗಾದ್ರೆ ಇದು ಒಬ್ಬೊಬ್ರಿಗೆ ಒಂದೊಂದು ಜಾತಕಕ್ಕೆ ಹೆಂಗ್ ಕೊಡಕ್ಕಾಗತ್ತೆ? ಏನಾರು ಅರ್ಥ ಇದೆಯಾ ಅದಕ್ಕೆ? ಅವ್ರು ಹೇಳೋದಕ್ಕೆ ಅರ್ಥ ಇದೆಯಾ? ನಿನಗೊಂದು ನಕ್ಷತ್ರಕ್ಕೊಂದು ಅಂದ್ರೆ ಅವ್ನ್ ಸತ್ತೋದ್ಮೇಲೆ ಅವನ ಮಗ ಅದನ್ನ ಅನುಭವಿಸೋದ್ ಬೇಡವಾ? ಅವನಿಗೇನಾರು ಹೆಚ್ಚು ಕಮ್ಮಿ ಆದ್ರೆ ಅವನ ಹೆಂಡತಿ ಅನುಭವಿಸೋದ್ ಬೇಡವಾ? ಎಂತ ಹೇಳ್ಕೊಡ್ತಾರ್ರಿ? ಯಾಕೆ ಹಿಂಗೆ ಹೇಳ್ಕೊಡ್ತಾರೆ ಜನ? ನನಗೆ ಕೋಪ ಬರ್ತಾ ಇದೆ. ಈ ಅರ್ಧ ಅರ್ಧ ತಿಳ್ಕೊಂಡವ್ರ ಹತ್ರ ವಾಸ್ತು ಕಲ್ತ್ಕೊಂಡು ಲೈಫೆಲ್ಲ ಹಾಳು ಮಾಡ್ಕೋತೀರಾ ನೀವು. ಒಬ್ಬೊಬ್ಬರಿಗೆ ಒಂದೊಂದು ನಕ್ಷತ್ರಕ್ಕೆ, ಒಂದೊಂದು ರಾಶಿಗೆ, ಒಂದೊಂದು ಜಾತಕಕ್ಕೆ ಇಲ್ಲ. ಒಬ್ಬನಿಗೆ ಕಾಮನ್ ಆಗಿ ಬರುವಂಥದ್ದು ಈ ನಾಲ್ಕು: ನೀರು, ಬೆಂಕಿ, ಭೂಮಿ. ಈಗ ನೀವೀಗ ಜಮೀನಲ್ಲಿ ಮನೆ ಕಟ್ಟುವಾಗ ನೈಋತ್ಯ ಮೂಲೆಯಲ್ಲೇ ಮನೆ ಕಟ್ಟಬೇಕು. ಭೂಮಿಯ ಮೂಲೆ, ನೈಋತ್ಯ ಮೂಲೆ ಅಂದ್ರೆ ಇನ್ನೇನೂ ಇಲ್ಲ, ಕುಬೇರನ ಮೂಲೆ ಅಲ್ಲ ಅದು. ನೈಋತ್ಯ ಮೂಲೆ ಅಂದ್ರೆ ಭೂಮಿಯ ಮೂಲೆ, ಭಾರವಾಗಿರ್ಬೇಕಾದ ಮೂಲೆ, ಎತ್ತರವಾಗಿರ್ಬೇಕಾದ ಮೂಲೆ, ಅದನ್ನ ಗಟ್ಟಿಯಾಗಿ ಕಟ್ಟಬೇಕಾದ ಮೂಲೆ. ನೀರಿನ ಮೂಲೆಯಲ್ಲಿ ಕಟ್ಟಿದ್ರೆ ಏನಾಗುತ್ತೆ? ಅವನು ಮುಳುಗೋಗ್ತಾನೆ, ಅಂದ್ರೆ ಅವನ ಜೀವನದಲ್ಲಿ ಹೋಗ್ಬಿಡ್ತಾನೆ. ವಾಯುವ್ಯದಲ್ಲಿ ಕಟ್ಟಿದ್ರೆ ಏನು? ಮನೆ ಬಿಟ್ಟು ಹೋಗ್ತಾನೆ, ಜಾಗ ಡಿಸ್ಪ್ಯೂಟ್ ಆಗ್ಬಿಡುತ್ತೆ. ಅಗ್ನಿ ಮೂಲೆಯಲ್ಲಿ ಕಟ್ಟಿದ್ರೆ ಏನು? ಸುಟ್ಟೋಗ್ಬಿಡ್ತಾನೆ, ಹೆಂಡತಿ ಮನೆ ಬಿಟ್ಟು ಹೋಗ್ತಾಳೆ, ಹೆಣ್ಣು ಮಗಳು ಓಡೋಗ್ತಾಳೆ, ಇದೆಲ್ಲ ಆಗತ್ತೆ. ಎಲ್ಲ ಡಾಕ್ಟ್ರನ್ನು ಓದಿಸ್ಬಿಟ್ಟಿದ್ದೀನಿ, ಮಗಳು ಮೈಸೂರಲ್ಲಿ ಇದ್ದಾಳೆ, ಏನು ತೊಂದರೆ ಇಲ್ಲ, MBBS double degree ಮಾಡ್ತಾ ಇದ್ದಾಳೆ ಅಂದ್ರೆ ಅಲ್ಲೇ ಒಬ್ಬನ ಫ್ರೆಂಡ್ ಮಾಡ್ಕೊಂಡು ಅಲ್ಲೇ ಹೋಗ್ಬಿಡ್ತಾಳೆ ಅವಳು. ಈ ಥರ ಅಗ್ನಿ ಮೂಲೆಯಲ್ಲಿ ಮನೆ ಕಟ್ಟಿದ್ರೆ. ಹಾಗಾಗಿ ಒಂದು ಸಮಯ ನಿಮಗೆ ಈ ನೈಋತ್ಯ ಟೋಟಲ್ ಜಮೀನಲ್ಲಿ ನೈಋತ್ಯದಲ್ಲಿ ಮನೆ ಕಟ್ಟಕ್ಕಾಗಿಲ್ಲ ಅಂತ ಅಂದುಕೊಂಡ್ರೆ ಆಗ ನೀವು ಭೂಮಿನ ಡಿವೈಡ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಈಗಾಗಲೇ ಯಾರಾದರೂ ನೈಋತ್ಯದಲ್ಲಿ ಮನೆ ಕಟ್ಟದೇನೆ ಜಮೀನಲ್ಲಿ ಆಗ್ನೇಯದಲ್ಲಿ ಕಟ್ಟಿದ್ರೆ, ವಾಯುವ್ಯದಲ್ಲಿ ಕಟ್ಟಿದ್ರೆ, ಈಶಾನ್ಯದಲ್ಲಿ ಕಟ್ಟಿದ್ರೆ ಅವ್ರು ಈಗಾಗಲೇ ತೊಂದರೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇದಕ್ಕೆ ನಮ್ಮ ಹತ್ರ ಸಜೆಷನ್ ಕೇಳಿ ಪ್ಲಾನ್ ಕಳಿಸಿ ಏನಾರೋ ಒಂದು ಹೇಳ್ಕೊಡ್ತೀವಿ. ಆದ್ರೆ ಇದನ್ನ ಮಾಡೋದನ್ನ ಟೋಟಲಿ ನೀವು ಅವಾಯ್ಡ್ ಮಾಡಿ ಬಿಡಿ. ಇಲ್ಲ ಅಂದ್ರೆ ಭೂಮಿನ ಸಪರೇಟ್ ಡಿವೈಡ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಅದನ್ನ ನಾನು ಇನ್ನೊಂದು ಎಪಿಸೋಡಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಆದರೂ ಸಾಕಷ್ಟು ಸಬ್ಜೆಕ್ಟ್ಗಳಿದೆ, ಇದನ್ನ ಎಲ್ಲ ನಿಮಗೆ ತಿಳ್ಸಕ್ಕಾಗೋದಿಲ್ಲ.
ನನಗೆ ಫೋನ್ ಮಾಡುವವರು ಒಂದು ಪೆನ್ನು ಪೇಪರ್ ಇಟ್ಕೊಂಡು ಡೀಟೈಲ್ ಆಗಿ ನನ್ನ ಹತ್ರ ಮಾತಾಡೋಕೆ ರೆಡಿ ಇದ್ಕೊಂಡು ಮಾತಾಡಿ, ಹೆದರ್ಕೋಬೇಡಿ. ಎಷ್ಟೋ ಜನ ಹೆಂಗಸರು, ಸಾರ್ ನಿಮ್ಮ ಹತ್ರ ಮಾತಾಡಿದ ಮೇಲೆ ನಮ್ಗೆ ಭಾಳ ಖುಷಿಯಾಗೋಯ್ತು ಸರ್, ನೀವು ಇಷ್ಟೊಂದು ಮಾತಾಡ್ತೀರಾ ಅಂತ ಅಂದ್ಕೊಳ್ಳೇ ಇಲ್ಲ ನಾವು. ರಾತ್ರಿಗೆ 12 ಗಂಟೆಗೆ ಫೋನ್ ಮಾಡಿದವರು ರಿಸೀವ್ ಮಾಡಿದ್ದೀನಿ ನಾನು. ನಾನು ಇನ್ನೂ ಒಂದು ಚಾಲೆಂಜ್ ಮಾಡಿದ್ದೆ ಹಿಂದೆನೆ, ಈಗ ಇನ್ನೊಂದು ಸತಿ ರೀಟ್ರೇಟ್ ಮಾಡ್ತೀನಿ. ಯಾರ ಫೋನನ್ನು ನಾನು ರಿಸೀವ್ ಮಾಡೋದಿಲ್ವೋ ಎನಿ ಟೈಮ್ ಅವರಿಗೆ ಖಂಡಿತವಾಗೂ 10,000 ರೂಪಾಯಿ ಕೊಡ್ತೀನಿ ನಾನು. ಕ್ಲೈಮ್ ಮಾಡಿ ವಿತಿನ್ 24 ಅವರ್ಸು ಅವ್ರ ಫೋನ್ ರಿಸೀವ್ ಮಾಡಿದ್ದೀನಿ, ಮಾಡ್ತೀನಿ. ಆ ಸಮಾಧಾನ ತುಂಬ ಜನಕ್ಕಿದೆ. ಅದನ್ನು ಇವತ್ತಿನ ದಿನ ಮುಂದಿನ ವಿಡಿಯೋಗಳಲ್ಲಿ ಅವರು ಕಾಮೆಂಟ್ ಹಾಕುವಾಗ ಖಂಡಿತ ಹಾಕ್ತಾರೆ ಅಂತ ಭಾವಿಸ್ತಾ ನಿಮಗೆ ವಂದನೆಗಳನ್ನು ತಿಳಿಸ್ತಾ ಈ ಎಪಿಸೋಡನ್ನು ಇಲ್ಲಿ ಕ್ಲೋಸ್ ಮಾಡ್ತೀನಿ. ಚಿತ್ರಲೋಕ ವಿಡಿಯೋದವರಿಗೆ ಮತ್ತೊಮ್ಮೆ ನಮಸ್ಕಾರ.
Chitraloka, Chitraloka.